ಸುತ್ತಲೂ ಮರ ಗಿಡಗಳು, ಹಾಗೆಯೇ ಜೊತೆಗೆ ಬೆಟ್ಟ, ಮಳೆ ಬೇರೆ, ಅದರ ನಡುವೆ ಒಂದು ಮನೆಯನ್ನು ನಾವು ನಿಮಗೆ ತೋರಿಸ್ತಾ ಇದ್ದೇನೆ. ಓಕೆ, ಶಾಂತ ಪ್ರದೇಶದಲ್ಲಿ ನಿರ್ಮಿಸಿದ ಒಂದು ಬ್ಯೂಟಿಫುಲ್ ಮನೆ. ಇದರ ಬಗ್ಗೆ ಹೆಚ್ಚು ಮಾಹಿತಿಯನ್ನು ಈ ಮನೆಯ ಮಾಲೀಕರಾದಂತಹ ಆದಮ್ ಅವರು ನಮ್ಮ ಜೊತೆ ಇದ್ದಾರೆ. ಇವ್ರ ಹತ್ರನೇ ತಿಳ್ಕೊಳ್ಳೋಣ. ಸರ್, ಎಷ್ಟು ಸ್ಕ್ವೇರ್ ಫೀಟ್ ಮನೆ ಇದು?
1200.
1200 ಸ್ಕ್ವೇರ್ ಫೀಟ್. ಎಷ್ಟು ಬೆಡ್ರೂಮ್ ಇದೆ? ಎಷ್ಟು ಕೋಣೆಗಳಿವೆ?
3 ಬೆಡ್ರೂಮ್ ಇದೆ.
3 ಬೆಡ್ರೂಮ್ ಅಲ್ಲ?
ಒಂದು ಹಾಲ್, ಒಂದು ಡೈನಿಂಗ್, ಒಂದು ಕಿಚನ್.
ಹಾಂ, ಓಕೆ.
ಅದು ಬಿಟ್ಟು
ಒಂದು ಹಾಲ್, ಒಂದು ಡೈನಿಂಗ್, ಒಂದು ಕಿಚನ್, 3 ಬೆಡ್ರೂಮ್.
ಮೂರು ಬೆಡ್ರೂಮ್ ಇದೆ.
3 ಬೆಡ್ರೂಮ್. ಓಕೆ, 3 ಬೆಡ್ರೂಮ್ ಒಳಗೊಂಡಂತಹ ಈ ಸೂಪರ್ ಸ್ಮಾಲ್ ಬಜೆಟ್ ಹೌಸ್ ಅಂತ ಹೇಳ್ಬೋದು. ಮೊದಲು ಈ ಮನೆಯ ಸಿಟ್ ಔಟ್ ಅನ್ನು ನಾವು ನಿಮಗೆ ತೋರಿಸ್ತಾ ಇದ್ದೇವೆ. 2 ಸ್ಟೆಪ್ ಕೊಟ್ಟಿದ್ದಾರೆ. ಇದು ಎಂತದ್ದು ಗ್ರಾನೈಟ್ ಸರ್ ಕೆಳಗೆ ಹಾಕಿದ್ದು?
ಟೈಲ್ಸ್ ಅದು.
2 ಸ್ಟೆಪ್ಗಳಿಗೆ ಟೈಲ್ಸ್ ಹಾಕಿದ್ದಾರೆ. ಹಾಗೆಯೇ ಒಂದು ಅರೌಂಡ್ 70 ಸ್ಕ್ವೇರ್ ಫೀಟ್ನಲ್ಲಿ 6x12 ಸೈಜ್ನಲ್ಲಿ ಒಂದು ಸಿಟ್ಔಟನ್ನು ನಿರ್ಮಿಸಿದ್ದಾರೆ. ಈ ಸಿಟ್ಔಟ್ನ ಆಕರ್ಷಣೆ ಅಂದರೆ ಈ ಪಿಲ್ಲರ್ಗಳು 2 ರೌಂಡ್ ಶೇಪಲ್ಲಿ ಕೊಟ್ಟಿದ್ದಾರೆ, 2 ಪಿಲ್ಲರ್. ಇದೆಂತ ಸರ್ ಇದು ಟೈಲ್ಸ್? ಇದೆಂತ ಸರ್ ಇದು ಆ್ಯಕ್ಚುಲಿ
ಅದು ಸ್ಟ್ರೆಚರ್ ಡಿಸೈನ್ ಮಾಡಿದ್ದೆ ನಾನು, ನಾನೇ ಮಾಡಿದ್ದು ಅದು.
ನೀವೇ ಮಾಡಿದಾ? ನೀವಂದ್ರೆ ನೀವು ಪೈಂಟರಾ?
ನಾನು ಪೈಂಟರ್.
ಓಕೆ, ಈ ಮನೆಯ ಮಾಲೀಕರ ಸ್ವತಃ ಪೈಂಟರ್, ಅವರೇ ಮಾಡಿದ್ದಿದ್ದು. ಇದಕ್ಕೆಂತ ಹೇಳುದು?
ಇದು ಸ್ಟ್ರೆಚರ್.
ಸ್ಟ್ರಕ್ಚರ್ ಅಂತ ಹೇಳುದಲ್ಲ?
ಹಾಂ, ಸ್ಟ್ರೆಚರ್ ಮಾಡಿದ್ದು.
ಹಾಂ
ಅದು ಪೈಪು, ಖಾಲಿ ಪೈಪ್ ಇತ್ತು.
ಹಾಂ, ಓಕೆ. ಪ್ಲೇನ್ ಇತ್ತು.
ಪೈಪಲ್ಲಿ ಪ್ಲೈನ್ ಪೈಪಲ್ಲಿ ಫಿಲ್ಲರ್ ಇತ್ತು, ಪ್ಲೈನ್ ಇತ್ತು.
ಓಕೆ, ಪ್ಲೇನ್ ಇತ್ತು. ಹಾಂ, ಅದಕ್ಕೆ ಈ ಥರ ಡಿಸೈನ್ ಮಾಡಿ ಒಂದು ಎಂಬೋಸ್ ಥರ ಇದೆ.
ಅದನ್ನು ಡಿಸೈನ್ ಮಾಡಿದ್ದು ನಾನು.
ಒಂದು ಕ್ಲೋಸಲ್ಲಿ ತೋರಿಸಂತೆ, ತುಂಬ ಅಟ್ರಾಕ್ಟಿವ್ ಆಗಿದೆ. ಇದು ಡಿಫ್ರೆಂಟ್ ಕಲರ್ ಬೇಕಾದ್ರೆ ಮಾಡ್ಬೋದಲ್ಲ? ಕೆಲವರು ಗೋಲ್ಡನ್ ಮಾಡ್ತಾರೆ ಅಲ್ಲ, ಯಾವ್ದು ಬೇಕಾದ್ರೆ ಮಾಡ್ಬೋದು.
ಯಾವ ಕಲರ್ ಬೇಕಾದರೂ ಮಾಡ್ಬೋದು ಅದು.
ಓಕೆ, ಇದು ಈ ಮನೆಯ ಆಕರ್ಷಣೀಯ 2 ಪಿಲ್ಲರ್ಗಳು ಅಂತ ಹೇಳ್ಬೋದು. ನಂತರ ಈ ಸಿಟ್ಔಟ್ನ ಗೋಡೆ ಏನಿದೆ ಇದು ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಿದೆ. ಇದೆಂತ ಸರ್, ಟೈಲ್ಸ್ ಸರ್ ಇದು? ಹಾಂ,
ಅಲ್ಲ, ಟೈಲ್ಸ್ ಅಲ್ಲ, ಇದು ಸ್ಟ್ರೆಚರೇ.
ಇದು ಕೂಡ ಸ್ಟ್ರಕ್ಚರ್ ಟೈಲ್ಸ್ ಅಲ್ವಾ?
ಹಾಂ, ಇದು ಇಲ್ಲ ಅಲ್ಲ ಅಲ್ಲ, ಇದು ನಾನು ಮಾಡಿದ್ದು.
ಹಾಂ, ನೀವೇ ಮಾಡಿದ್ದು ಟೈಲ್ಸ್ ರೀತಿ ಕಾಣುತ್ತೆ.
ಹೌದು.
ಇದು ಖರ್ಚು ತುಂಬ ಇದೆಯಾ?
ಇಲ್ಲ, ಸಿಂಪಲ್ ಖರ್ಚು ಮಾತ್ರ.
ಹಾಂ, ಓಕೆ.
ಇದು ಯಾಕೆ ಮಾಡಿದಂದರೆ 2-3 ವರ್ಷ ಕಳೆದು ಕಲರ್ ಚೇಂಜ್ ಮಾಡ್ಬೋದು, ಬೇಕಾದ ಕಲರ್ ಮಾಡ್ಬೋದು.
ಹಾಂ, ಬೇಕಾದ ಕಲರ್ ಮಾಡ್ಬೋದಲ್ಲ.
ಆಗ ಮನೆ ಫ್ರೆಶ್ ಆಗ್ತದೆ, ರಿಫ್ರೆಶ್ ಕಾಣ್ತದೆ.
ನಿಮಗೆ ಟೈಲ್ಸ್ ಅಂದರೆ ಚೇಂಜ್ ಮಾಡೋಕ್ಕಾಗಲ್ಲ.
ಇಲ್ಲ, ಅದಕ್ಕೆ ಟೈಲ್ಸ್ ಅಂದರೆ ಕಾಲಕಾಲ ಹಾಗೇ ಇರಬೇಕಲ್ವ, ಇದು ಚೇಂಜ್ ಮಾಡಿ.
ಓಕೆ, ಇದು ಆ್ಯಕ್ಚುಲಿ ಇದೆಂತ ಸರ್ ಇದು? ಸಿಮೆಂಟ್ ಎಂತ ಇದು?
ಅಲ್ಲ, ಇದು ಪುಟ್ಟಿಯಲ್ಲಿ ಮಾಡಿದ್ದು ನಾನು.
ಪುಟ್ಟಿಯಲ್ಲಿ ಮಾಡೋದಲ್ಲ,
ವಾಲ್ ಪುಟ್ಟಿಯಲ್ಲಿ ಮಾಡಿದ್ದು, ಕಡಿಮೆ ಖರ್ಚಲ್ಲಿ ಬದಲಿಸ್ಬೋದು.
ಕಡಿಮೆ ಖರ್ಚಿನಲ್ಲಿ ಆಗುತ್ತೆ. ಬೇಕಾದಾಗ ಬಣ್ಣ ಕೂಡ ಬದಲಿಸ್ಬೋದು. ಓಕೆ, ಕಾಣೋಕ್ಕೆ ಸೇಮ್ ಟೈಲ್ಸ್ ಥರನೇ ಇದೆ, ಬಟ್ ಅದು ಇವರೇ ಮಾಡಿದಂಥ ಒಂದು ಡಿಸೈನ್ ಇದು. ಹಾಗೆ ಇದು ಕೆಳಗಡೆ ಟೈಲ್ಸ್ ಹಾಕಿದ್ದೀರಲ್ಲ, ಇದೆಷ್ಟು ಇದೆ ಸ್ಕ್ವೇರ್ ಫೀಟ್ಗೆ?
ಹೌದು, ಕೆಳಗಡೆ ಟೈಲ್ಸ್ ಇದೆ. ಇದು 40.
40 ರುಪೀಸ್ ಅಲ್ಲ? ತುಂಬ ಚೆನ್ನಾಗಿದೆ. ಓಕೆ, ನಂತರ ಇಲ್ಲಿ ಎರಡು ವಿಂಡೋ ಬಂದಿದೆ. ಓಕೆ, ಇದು ಸಿಮೆಂಟ್ದ?
ಅದು ಸಿಮೆಂಟ್ ಇದು.
ಸಿಮೆಂಟ್ ಸಿಮೆಂಟ್ ದಾರಂದಲ್ಲ?
ಹೌದು, ಸಿಮೆಂಟ್.
ಇದು ಇದು ಇದೆಂತ ಮರ?
ಅದು ಅಲ್ಲ, ಅಲ್ಯೂಮಿನಿಯಂ.
ಅಲ್ಯೂಮಿನಿಯಮ್. ಅಲ್ಯೂಮಿನಿಯಂ ಅಲ್ಲ? ಇದೆಷ್ಟಾಗಿದೆ ಸರ್ ಖರ್ಚು ಇದಕ್ಕೆ ಅಂದಾಜು?
ಅಂದಾಜು ಟೋಟಲ್ ಮನೆಗೆ 50,000 ಆಗಿದೆ.
ಟೋಟಲ್ ಕಿಟಕಿ ಇದಕ್ಕೆ ಅಲ್ಲ?
ಎಲ್ಲ ಒಳಗೆ ಎಲ್ಲ ಎಲ್ಲ ಕಿಟಕಿ ಒಳಗೆ ಇದೆಲ್ಲ ಕಪಾಟೆಲ್ಲ ಆಗಿ.
ಓಕೆ, ಎಲ್ಲ ಸೇರಿ ಅಲ್ಲ? ಓಕೆ, ನಂತರ ಇದು ಇಲ್ಲಿ ನೋಡಿ, ಡಿಸೈನ್ ಒಂದು ನೋಡಿ, ಸೂರ್ಯನ ಡಿಸೈನ್ ಮಾಡಿದೆ ನೋಡಿ ಫ್ರಂಟಿಗೆ.
ಸೂರ್ಯ ಸೂರ್ಯ.
ಓಕೆ, ಈಗ ಅಪರೂಪ ಅಲ್ಲ ಇದು, ಈ ಥರ ಮಾಡೋದಿಲ್ಲ, ಕಡಿಮೆ.
ಹಾಂ, ಈಗಿಲ್ಲ ಇಲ್ಲ, ಇದು ಮೊದಲು ಹೌದು ಹೌದು.
ಇದು ಟ್ರೆಡಿಷನ್ ಮೊದಲು ಮಾಡ್ತಾ ಇದ್ರು, ಆದರೆ ಇಲ್ಲಿ ಮಾಡಿದ್ದಾರೆ ಅದನ್ನು. ಓಕೆ, ಹಾಗೆಯೇ ಈ ಮನೆಯ ಗೋಡೆ ನೋಡ್ಬೋದು, LED light ಅಲ್ಲ ಸರ್ ಅದು?
LED light.
LED light wall ಇದು ಈಗ ರೀಸೆಂಟಾಗಿ ಬಂದ ಒಂದು ಟ್ರೆಂಡ್ ಅಂತ ಹೇಳ್ಬೋದು. ಎಲ್ಲರೂ ಈಗ ಹಾಕ್ತಾ ಇದ್ದಾರೆ, ಮುಂಚೆಲ್ಲ ಆ ರೀತಿ ಇರಲಿಲ್ಲ. ಇದು ರೀಸೆಂಟ್ ಆದಂಥ ಟ್ರೆಂಡ್ ಇದು. ಓಕೆ, ನಂತರ ಈ ಮನೆಯ ಮೇನ್ ಡೋರನ್ನು ನಾವು ನಿಮಗೆ ತೋರಿಸ್ತಾ ಇದ್ದೇವೆ. ಓಕೆ, ಇದು ಯಾವ ಮರದಿಂದ ಮಾಡಿದ್ದು ಸರ್?
ಇದು ಅಕ್ಕೇಶ ಮರ.
ಹೌದಾ, ನಾನು ಹಲಸಿನ ಮರ ಅನ್ಕೊಂಡೆ.
ಅದು ಹಲಸಿನ ಥರ ಮಾಡಿದ್ದು, ಅದು ಬಣ್ಣ ಹಚ್ಚಿ ಮಾಡಿದ್ದು.
ಮಾಡಿದ್ದು ಬಣ್ಣ ಹಚ್ಚಿ ಮಾಡಿದ್ದಲ್ಲ. ಇವರು ಪೇಂಟರ್ ಆದ ಕಾರಣ ಇವರಿಗೆ ಬೇಕಾದ ರೀತಿಯಲ್ಲಿ ಇವರು ಇವರ ಕೈ ಚಳಕವನ್ನು ತೋರಿಸ್ತಾರೆ. ಇದು ಎಕ್ಕೆಸಿಯ ಮರ, ಆದರೆ ಅದಕ್ಕೆ ಹಲಸಿನ ಮರದ ಬಣ್ಣ ಹಚ್ಚಿ ಹಲಸಿನ ಮರ ಥರ ಕಾಣುವಂತೆ ಮಾಡಿದ್ದಾರೆ. ಓಕೆ, ಇನ್ನು ಈ ಮನೆಯ ಒಳಗಡೆ ಯಾವ ರೀತಿ ಇದೆ, ಎಷ್ಟು ಕೋಣೆಗಳಿವೆ, ಯಾವ ರೀತಿ ಡಿಸೈನ್ ಎಲ್ಲ ಮಾಡಿದ್ದಾರೆ, ಎಲ್ಲವೂ ನಾವು ನೋಡ್ಕೊಂಡು ಬರೋಣ ಬನ್ನಿ. ವಾವ್, ಮನೆಗೆ ಎಂಟ್ರಿ ಕೊಡ್ತಿದ್ದಂತೆ ನಮ್ಮ ಕಣ್ಣಿಗೆ ಅಟ್ರಾಕ್ಟ್ ಆಗಿ ಕಾಣ್ತಾ ಇರುವಂಥದ್ದು ಈ ಸೀಲಿಂಗ್ ಲೈಟ್. ಇದು ಎಲ್ಲಿಂದ ತರಿಸಿದ್ದು ಸರ್? ಎಷ್ಟು ಬ್ಯೂಟಿಫುಲ್ ಆದ ಲೈಟ್.
ಇದು ಬ್ಯಾಂಗ್ಳೂರಿಂದ.
ಬ್ಯಾಂಗ್ಳೂರಿಂದ. ಓಕೆ, ಎಷ್ಟು ಕೊಟ್ಟಿದ್ದೀರಾ? ಎಷ್ಟು ರೂಪಾಯಿಗೆ ಖರೀದಿ ಮಾಡಿದ್ದು?
ಇದು 3.5.
3,500. ಇಲ್ಲಿ ಲೋಕಲ್ ಅಂದರೆ ಸ್ವಲ್ಪ ಜಾಸ್ತಿ ಇದೆ, ಜಾಸ್ತಿ ಆಗ್ಬೋದಲ್ಲ.
ಜಾಸ್ತಿ ಆಗ್ಬೋದು. ಹೌದು ಹೌದು.
ಇದು ಮಾಡಿ, ಇದು ರಿಮೋಟಲ್ಲಿ ಇತ್ತಲ್ಲ, ರಿಮೋಟಲ್ಲಿ ಇದೆಯಲ್ಲ?
ರಿಮೋಟ್ ಎಲ್ಲ ಇದೆ.
ಓಕೆ, ರಿಮೋಟ್ ಕಂಟ್ರೋಲ್ ಇರುವಂಥ ಒಂದು ಲೈಟ್, ಸೀಲಿಂಗ್ ಲೈಟ್ ಇದು. ಹಾಗೆಯೇ ಕಾಣ್ಬೋದು ಇಲ್ಲಿ ಶೋಕೇಸ್ ಕೂಡ ಮಾಡಿದ್ದಾರೆ ನೋಡಿ. ಈ ಶೋಕೇಸ್ ತುಂಬ ಪ್ರಶಸ್ತಿಗಳು ಕಾಣ್ತಾ ಇದೆ. ಈ ಸ್ಟೂಡೆಂಟ್ಸ್ ಇಲ್ಲಿ ವಿದ್ಯಾರ್ಥಿಗಳಿದ್ದಾರೆ, ಅವ್ರದ್ದು ಎಲ್ಲ ಶಾಲಾ ಮದ್ರಾಸಗಳಲ್ಲಿ ಸಿಕ್ಕಿದಂತಹ ಪ್ರಶಸ್ತಿಗಳನ್ನು ಇಲ್ಲಿ ಶೋಕೇಸ್ನಲ್ಲಿ ಇಟ್ಟಿದ್ದಾರೆ. ಇಲ್ಲಿ ತುಂಬ ಪ್ರಶಸ್ತಿಗಳು ಕಾಣ್ತಾ ಇದೆ. ಇದು ಯಾರ್ದು ಸರ್ ಇಷ್ಟೊಂದು ಪ್ರಶಸ್ತಿಗಳಿದೆ ಅಲ್ಲ?
ಇದು ನಮ್ಮ ಮಕ್ಕಳಿದೆ. ಇದರಲ್ಲಿ ಜಾಸ್ತಿ ಇವಂದು,
ಹಾಂ,
ಇವನು ನನ್ನ ಅಣ್ಣನ ಮಗ.
ಹೆಸರು?
ಮೊಹಮ್ಮದ್ ನವಾಜ್.
ಹಾಂ, ಇದು ನಿಮಗೆ ಸಿಕ್ಕಿದಾ?
ಇದರಲ್ಲಿ ಕೆಲವು ಸಿಕ್ಕಿದೆ.
ಹಾಂ, ಇದು ಯಾವುದ್ರಲ್ಲಿ ಸಿಕ್ಕಿದ್ದು?
ಇದು ರಾಜ್ಯ ಮಟ್ಟದಲ್ಲಿ 2022ರಲ್ಲಿ ದ್ವಿತೀಯ ಸ್ಥಾನ.
ಧಾರ್ಮಿಕ ಪ್ರಭಾಷಣವಾ?
ಮಲಯಾಳದ ಪ್ರಭಾಷಣ.
ಮಲಯಾಳಂ. ಹಾಂ, ಪ್ರಥಮ ಬಹುಮಾನ, ದ್ವಿತೀಯ ಸ್ಥಾನವಾ?
ದ್ವಿತೀಯ ಸ್ಥಾನ.
ಹಾಂ,
ಇದು 2024ರಲ್ಲಿ ಪ್ರಥಮ ಸ್ಥಾನ.
ಸ್ಟೇಟ್ ಲೆವೆಲಲ್ಲಿ ಫಸ್ಟ್ ಪ್ರೈಸ್ ಅಲ್ಲ?
ಸ್ಟೇಟ್ ಲೆವೆಲಲ್ಲಿ. ಹೌದು.
ಸ್ಟೇಟ್ ಲೆವೆಲಲ್ಲಿ ಫಸ್ಟ್ ಬಂದದ್ದು ಅದು.
ಇವರು ಭಾಷಣಕಾರ ಇವರು ಆ್ಯಕ್ಚುಲಿ. ಓಕೆ, ಧಾರ್ಮಿಕ ಮಲಯಾಳಂ ಭಾಷಣಗಳಲ್ಲಿ ಇವರು ಒಮ್ಮೆ ಫಸ್ಟ್ ಬಂದಿದ್ದಾರೆ, ಇನ್ನೊಮ್ಮೆ ಸೆಕೆಂಡ್ ಬಂದಿದ್ದಾರೆ ಸ್ಟೇಟ್ ಲೆವೆಲಲ್ಲಿ. ಓಕೆ, ಇದೆಲ್ಲ ಬೇರೆ ಪ್ರಶಸ್ತಿಗಳೆಲ್ಲ ಎಲ್ಲರದ್ದು ಇದೆಯಾ ಇದರಲ್ಲಿ?
ಇದೆಲ್ಲ ಎಲ್ಲರದ್ದಿದೆ, ಅಣ್ಣನದ್ದು ಇದೆ ಸ್ವಲ್ಪ.
ಹಾಂ ಹಾಂ,
ಭಾಷಣ ಎಲ್ಲ ಕನ್ನಡ ಮತ್ತು ಮಲಯಾಳ ಎಲ್ಲ ಮಾಡ್ತಾನೆ.
ಕನ್ನಡ ಎಲ್ಲ ಬರ್ತಾರಲ್ಲ, ಕನ್ನಡ ಮಲಯಾಳಂ ಎಲ್ಲ. ಅದೆಂತ ಮೇಲ್ಗಡೆ ಒಂದು?
ಇದು ಶಾಲೆಯಿಂದ ಉತ್ತಮ ಗುಣನಡತೆಯ ವಿದ್ಯಾರ್ಥಿ ಹಾಗೂ ಬೆಸ್ಟ್ ಔಟ್ ಗೋಯಿಂಗ್ ಸ್ಟೂಡೆಂಟ್, ಅದರಲ್ಲಿ ಸಿಕ್ಕಿದ ಪ್ರಶಸ್ತಿ.
ಹಾಂ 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 ನಿಮಗೆ ಅಲ್ಲ?
ಹಾಂ,
ಏನು ಯಾವ್ದು ಕ್ಲಾಸ್ ಈಗ?
ಈಗ ಫಸ್ಟ್ PUC.
First PUCಯಾ?
ಹಾಂ, SSLC ಆಗಿದೆ.
SSLC ಆಗಿದೆ. ಎಷ್ಟು ಮಾರ್ಕ್ಸ್?
SSLCಯಲ್ಲಿ 573, 92% marks.
ಹಾಂ, 92% ಮಾರ್ಕ್ ಇದೆ. ವಾವ್, ನೋಡಿ, ಒಂದು ಪ್ರತಿಭಾವಂತ ವಿದ್ಯಾರ್ಥಿ ನಮಗೆ ಈ ಮನೆಯಲ್ಲಿ ಸಿಕ್ಕಿದ್ದಾರೆ. ಓಕೆ, ಈಗ ಶೋಕೇಸ್ ತೋರಿಸ್ತಾ ಇರುವಾಗ ಒಂದು ಪ್ರಶಸ್ತಿ ನಮಗೆ ಕಾಣ್ತು. ಕೇಳುವಾಗ ಇಲ್ಲಿ ಒಬ್ಬ ಹುಡುಗ, ಎಂತ ಹೆಸರು ಹೇಳಿದ್ದು? ಸಾರಿ, ನವಾಜ್ ಅವರು.
ಮೊಹಮ್ಮದ್ ನವಾಜ್.
ಓಕೆ, ನಿಮ್ಮ ಭವಿಷ್ಯ ಇನ್ನೂ ಉತ್ತಮಗೊಳ್ಳಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸ್ತೇವೆ. ಓಕೆ,
ಇವನ ನಮಗೆ ಸಹ ಖುಷಿ ಆಗ್ತದೆ ಆಗ ಸಿಕ್ಕುವಾಗ.
ಹೇಳುವಾಗಲ್ಲ.
ಹೌದು,
ಓಕೆ,
ಮಕ್ಕಳೆಲ್ಲ ಫಸ್ಟ್ ಬರ್ತಾರೆ ಅಂತ ಹೇಳಿ.
ಹೀಗೆ ಹೀಗೆ ಸಾಗಲಿ ನಿಮ್ಮ ವಿದ್ಯಾಭ್ಯಾಸ. ಓಕೆ, ಲಿವಿಂಗ್ ಹಾಲ್ಗೆ 2 ವಿಂಡೋ ಕೊಟ್ಟಿದ್ದಾರೆ ನೋಡಿ. ಇದು ಕಂಪ್ಲೀಟ್ ಎಂತ ಇದಲ್ಲ, ಅಲ್ಯೂಮಿನಿಯಮ್ದಲ್ಲ?
ಅದು ಅಲ್ಯೂಮಿನಿಯಂ.
ಅಲ್ಯೂಮಿನಿಯಮ್ದಲ್ಲಕ್ಕೆ 2 ವಿಂಡೋ ಇದೆ.
ಹೌದು,
ಅದಕ್ಕೆ ಕರ್ಟನ್ ಕೂಡ ಹಾಕಿದ್ದಾರೆ. ಈ ಕರ್ಟನ್ ಇದನ್ನು ತುಂಬ ಒಂದು ಲಕ್ಸುರಿಯಸ್ ಆಗಿ ಕಾಣಿಸ್ತದೆ. ಈ ಕರ್ಟನ್ ಏನು ಹಾಕಿದ್ದಾರೆ. ಇದೆಲ್ಲ ಎಷ್ಟಾಗಿದೆ ಸರ್ ಈ ಕರ್ಟನ್ಗೆ? ತುಂಬ ಚೆನ್ನಾಗಿದೆ.
ಕರ್ಟನ್ಗೆ ಟೋಟಲ್ 5,000 ಆಗಿದೆ.
5000 ಅಲ್ಲ? ಓಕೆ, ಇಲ್ಲಿ ಕೂಡ ಹೀಗೆ ನಿಮಗೆ ಕಾಣ್ಬೋದು. 2 ಕಿಟಕಿಯಿಂದಾಗಿ ತುಂಬ ಬೆಳಕು ಒಳಗೆ ಬರುತ್ತೆ ಅಲ್ಲ. ಇವರು ಮುಚ್ಚಿದ್ದಾರೆ, ಆದರೆ ಓಪನ್ ಮಾಡಿದರೆ ತುಂಬ ಬೆಳಕು ಈ ಮನೆಯ ತುಂಬ ಹರಡುತ್ತೆ.
ಹಾಂ, ಬೆಳಕು ಬರುತ್ತೆ. ಹೌದು
ಓಕೆ, ಹಾಗೆಯೇ ಇಲ್ಲಿ ಸೋಫಾ ಸೆಟ್ ಮಾಡಿದ್ದೆ ನೋಡಿ. ಇದು ಅಕೇಶಿಯ ಅಲ್ಲ ಮರ, ಇದು ಸೋಫಾ ನೋಡಿ.
ಹೌದು.
ಒಂದು 5 ಮಂದಿ ಕೂರುವಂಥ ಒಂದು ಸೋಫಾ ಸೆಟ್ ಹೇಳ್ಬೋದು. ಸೀಲಿಂಗ್ ಡಿಸೈನಲ್ಲಿ ನೋಡಿ, ಪೇಂಟ್ನಲ್ಲಿ ಇವರು ಮಾಡಿದ್ದಾರೆ ನೋಡಿ. ವುಡನ್ ಬೋರ್ಡರ್ ಕೊಟ್ಟು, ವುಡ್ ರೀತಿಯ ಬೋರ್ಡರ್ ಕೊಟ್ಟು ತುಂಬ ಅಟ್ರಾಕ್ಟಿವ್ ಆಗಿದೆ. ಈ ಲಿವಿಂಗ್ ಏರಿಯಾ ಸೈಜು 14x9 ಇದೆ. ತುಂಬ ವಿಶಾಲವಾಗಿದೆ, ಏನು ಕಂಜೆಸ್ಟೆಡ್ ಆಗಿ ಏನಿಲ್ಲ, ತುಂಬ ದೊಡ್ಡದಾಗಿದೆ. ಓಕೆ, ನೆಕ್ಸ್ಟ್ ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು ಈ ಮನೆಯ ಬೆಡ್ರೂಮ್. ಇದು ಒಂದು 10x9 ಇದೆಯಾ ಸೈಜ್ ಅಲ್ಲ?
ಹಾಂ, 10 by 9 ಇದೆ.
10x9 ಮಾಡಿದಂಥ ಒಂದು ಬೆಡ್ರೂಮ್ ಅಂತ ಹೇಳ್ಬೋದು. ಇಲ್ಲಿ ಕೂಡ 2 ವಿಂಡೋ ಇದೆ ನೋಡಿ. ಇದು ಇಲ್ಲಿ 2, ಈ ಕೋಣೆಗೆ 2 ವಿಂಡೋ ಬಂದಿದೆ ನೋಡಿ. ಹಾಗೆಯೇ ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಕೋಣೆಗಳಲ್ಲೂ ಡಿಫ್ರೆಂಟ್ ಆಗಿ ಪೇಂಟರ್, ಇವರೇ ಪೇಂಟರ್ ಆದ ಕಾರಣ ಡಿಫ್ರೆಂಟ್ ಆದಂಥ ಡಿಸೈನ್ ಮಾಡಿದ್ದಾರೆ ನೋಡಿ. ಇದು ನಾನು ಮೇಲೆಗೆ ಹತ್ಕೊಂಡು ಹೋಗುವ ಸ್ಟೇರ್ ಅಂತ ಅಂದ್ಕೊಂಡೆ, ಅದರಲ್ಲಿ ಇದು ಡಿಸೈನ್ ಮಾಡಿದ್ದು. ಓಕೆ, ಒಂದು ರ್ಯಾಕ್ ಬಂದಿದೆ, ಹಾಗೇನೆ ಒಂದು ಕಬಾರ್ಡ್ ಬಂದಿದೆ ನೋಡಿ, ತೋರಿಸಿ. ಇನ್ನು ನಾವು ಈ ಮನೆಯ ಡೈನಿಂಗ್ ರೂಮನ್ನು, ಡೈನಿಂಗ್ ಹಾಲನ್ನು ನಿಮಗೆ ತೋರಿಸ್ತಾ ಇದ್ದೇವೆ. ಡೈನಿಂಗ್ ಹಾಲ್ಗೆ ಎಂಟ್ರಿ ಆಗುತ್ತಿದ್ದಂತೆ ಒಂದು ಆರ್ಚಿ ಥರ ಒಂದು ಎಂಟ್ರೆನ್ಸ್ ಇದೆ ನೋಡಿ. ಇದು ಮರವಾ ಸರ್?
ಅಲ್ಲ, ಮರ ಅಲ್ಲ, ಅದು ನಾನು ಮಾಡಿದ್ದು, ಡಿಸೈನ್ ಮಾಡಿ
ಅಲ್ಲಲ್ಲ, ಹಾಂ ಓಕೆ ನೋಡಿ, ಮರದ ರೀತಿ ಮಾಡಿದ್ದಾರೆ. ಇದು ಪೇಂಟ್ನಲ್ಲಿ ಮಾಡಿದಂಥ ಒಂದು ಡಿಸೈನ್ ಅಂತ ಹೇಳ್ಬೋದು. ಕಾಣೋಕೆ ಸೇಮ್ ಮರ ಥರ ಇದೆ, ಆದರೆ ನೀವೇ ಮಾಡಿದ್ದಲ್ಲ?
ನಾನೇ ಮಾಡಿದ್ದು.
ಓಕೆ ಸರ್, ಬನ್ನಿ.
ಇದು ಕೂಡ ಒಂದು 9x14 ಸೈಜ್ನಲ್ಲಿರುವಂತಹ ಡೈನಿಂಗ್ ಹಾಲ್. ಎಲ್ಲ ದೊಡ್ಡದಾಗಿದೆ ಅಲ್ಲ?
ಹ್ಞೂ, ಹೌದು,
ಡೈನಿಂಗ್ ಹಾಲ್ ದೊಡ್ಡದಾಗಿದೆ, ಲಿವಿಂಗ್ ಹಾಲ್ ದೊಡ್ಡದಾಗಿದೆ. ಓಕೆ, ಇಲ್ಲಿ ಡೈನಿಂಗ್ ಟೇಬಲ್ ಹಾಗೂ ಚೇರನ್ನು ಕಾಣ್ಬೋದು, ಬ್ಯೂಟಿಫುಲ್ ಆಗಿದೆ. ಓಕೆ, ಇದು ಯಾವುದು ಸರ್ ರೆಡಿ ಮಾಡಿ ತಗೊಂಡದ್ದು? ನೀವು ರೆಡಿ ಮಾಡಿ ತಗೊಂಡದಲ್ಲ?
ಅದು ರೆಡಿ ಮಾಡಿ ತಗೊಳ್ತೀನಿ. ಹೌದು,
ಇದು ಕಂಪ್ಲೀಟಾಗಿ ಗ್ಲಾಸಲ್ಲಿರುವಂಥ ಒಂದು ಟೇಬಲ್ ಅಂತ ಹೇಳ್ಬೋದು. ಹಾಗೆಯೇ ಒಂದು ವಿಂಡೋ ಇದೆ ಇಲ್ಲಿ. ವಾಶ್ ಬೇಸಿನ್ ಕೊಟ್ಟಿದ್ದಾರೆ ನೋಡಿ, ಸರಳವಾಗಿ ಚೆನ್ನಾಗಿದೆ. ಓಕೆ, ವಾಶ್ ಬೇಸಿನ್ ಕೂಡ. ಇಲ್ಲಿ ವಾಷಿಂಗ್ ಮೆಷಿನನ್ನು ಇಲ್ಲಿ ಜಾಗ ಜಾಸ್ತಿ ಇರುವುದರಿಂದ ಇಲ್ಲೇ ಇಟ್ಟಿದ್ದಾರೆ ವಾಷಿಂಗ್ ಮೆಷಿನ್. ಹೊರಗಡೆ ಇಟ್ಟರೆ ಮಳೆ ನೀರಲ್ಲಿ ಬಿದ್ದು ಹಾಳಾಗುವುದು ಸಾಧ್ಯತೆ ಜಾಸ್ತಿ ಇದೆ. ಇಲ್ಲಿ ಇಟ್ಟಿರೋದ್ರಿಂದ ಅದು ಇವರಿಗೆ ಒಂದು ಸೇಫ್ಟಿ ಅಂತ ಹೇಳ್ಬೋದು. ಡೈನಿಂಗ್ ಹಾಲ್ನಲ್ಲಿ ಒಂದು ರ್ಯಾಕ್ ಕೂಡ ಇದೆ. ಬೇಕಾದಂತಹ ಎಲ್ಲ ಐಟಮ್ಗಳನ್ನು ಇಟ್ಕೊಳ್ಬೋದು, ಅಷ್ಟು ದೊಡ್ಡದಾಗಿದೆ ರ್ಯಾಕ್. ಹಾಗೆಯೇ ಇಲ್ಲಿ ಕಾಣ್ಬೋದು, ಸಿಟ್ಔಟ್ನಲ್ಲಿ ನಾವು ಏನು ನೋಡಿದ್ವಿ ಅದೇ ರೀತಿಯಾದಂಥ ಒಂದು ಕೈ ಚಳಕವನ್ನು ಈ ಮನೆ ಮಾಲೀಕರು ಇಲ್ಲಿ ಮಾಡಿದ್ದಾರೆ ನೋಡಿ. ತುಂಬ ಅಟ್ರಾಕ್ಟಿವ್ ಆಗಿದೆ. ಓಕೆ, ಕಡಿಮೆ ಖರ್ಚಿನಲ್ಲಿ ಟೈಲ್ಸ್ ಅಂತ ಹೇಳ್ಬೋದು. ಇದು ಬೇಕಾದ ಬಣ್ಣ ಕೂಡ ಬೇಕಾದ ಸಮಯದಲ್ಲಿ ಚೇಂಜ್ ಮಾಡ್ಬೋದು.
ಕಲ್ಲು ಕಲ್ಲಿನ ಡಿಸೈನ್ ಹಾಕಿದ್ದು.
ಇದು ಲುಕ್ಸ್ ಲೈಕ್ ಸ್ಟೋನ್ ಅಂತ ಹೇಳ್ಬೋದು. ಇದು ಕಲ್ಲಿನ ಥರ ಕಾಣ್ತಾ ಇದು ಈ ಡಿಸೈನ್. ನಾನು ಫಸ್ಟ್ ಅಂದ್ಕೊಂಡೆ ಕಲ್ಲು ಅಂತ ಹೇಳಿ ಸರ್, ಮತ್ತು ನೀವು ಹೇಳಿದ ಮೇಲೆ ಗೊತ್ತಾಯ್ತು ನನಗೆ,
ಹ್ಞೂ, ಹೌದು, ಅದು ಮಾಡಿದ್ದೆ ನಾನೇ ಕಲ್ಲ ಥರ.
ನೀವೇ ಮಾಡಿದಲ್ಲ. ಹಾಗೆಯೇ ಇಲ್ಲಿ TV ಕೂಡ ಇಲ್ಲೇ ಇನ್ಸ್ಟಾಲ್ ಮಾಡಿದ್ದಾರೆ. TV, okay, ಟಿವಿಯನ್ನು ಕೂಡ ಇಲ್ಲೇ ಇಟ್ಟಿದ್ದಾರೆ. TV ಈಗ ಜನರು ಟಿವಿಗೆ ಅಷ್ಟೇನು ಮಹತ್ವ ಕೊಡ್ತಾ ಇಲ್ಲ, ಯಾಕಂದರೆ ಮೊಬೈಲ್ ಇದೆಲ್ಲ ಬಂದ ಮೇಲೆ TV ನೋಡೋದು ಕೂಡ ಕಡಿಮೆ ಮಾಡಿದ್ದಾರೆ. ಮುಂಚೆಲ್ಲ ಟಿವಿಯೇ ದೊಡ್ಡ ಪ್ರಧಾನ ಮಾಡಿ ಹಾಲ್ನಲ್ಲಿ, ಲಿವಿಂಗ್ ಹಾಲ್ನಲ್ಲಿ ಇಟ್ಟು ಏನೋ ಅದಕ್ಕೆ ಖರ್ಚಾಗ್ತಾಯಿದ್ರು. ಅದು ಟ್ರೆಂಡ್ ಎಲ್ಲ ಚೇಂಜ್ ಆಗಿದೆ. ಈಗ ಲಿವಿಂಗ್ ಹಾಲಿಂದ ಡೈನಿಂಗ್ ಹಾಲ್ಗೆ ಬಂದಿದೆ TV. Okay, TV ಎಂಬುದು ಒಂದು ಸರ್ವಸಾಮಾನ್ಯವಾಗಿದೆ.
ಇಲ್ಲಿ ಸೆಟ್ ಮಾಡಲಿಕ್ಕೆ ಉಂಟು, ಈ ಕೆಲಸ ಬಾಕಿ ಉಂಟು ಇಲ್ಲಿ.
ಇದೆಯಲ್ಲ, ಇನ್ನು ಫ್ಯೂಚರಲ್ಲಿ ಇಲ್ಲಿ ಫುಲ್ ಸೆಟ್ ಮಾಡುವಂಥ ಪ್ಲ್ಯಾನ್ ಕೂಡ ಇದೆ ಅವರಿಗೆ ಟಿವಿದ್ದು. ಓಕೆ, ನೆಕ್ಸ್ಟ್ ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು ಈ ಮನೆಯ ಮಾಸ್ಟರ್ ಬೆಡ್ರೂಮ್ ಅಲ್ಲ, ಈ ಮನೆಯ ಮಾಸ್ಟರ್ ಬೆಡ್ರೂಮ್ ಅನ್ನು ತೋರಿಸ್ತಾ ಇದ್ದೇವೆ.
Master bedroom, master bedroom
ಓಕೆ, ಬನ್ನಿ ಸರ್. ಈ ಮನೆಯ ಮಾಸ್ಟರ್ ಬೆಡ್ರೂಮ್ಗೆ ಎಂಟ್ರಿ ಕೊಡ್ತಿದ್ದಂತೆ ತುಂಬ ಕಲರ್ಫುಲ್ ಆಗಿ ಕಾಣ್ತಾ ಇದೆ. ಇವರೊಂದು ಪ್ರತಿ ಕೋಣೆಯ ಒಂದೊಂದು ಗೋಡೆಗಳಲ್ಲೂ ಒಂದೊಂದು ರೀತಿಯಾದಂಥ ಡಿಸೈನ್ ಮಾಡಿದ್ದಾರೆ ನೋಡಿ. ಓಕೆ, ಇದು 10 by 12 ಇದೆಯಾ ಸೈಜ್?
10 by 12 ಇಲ್ಲ, 10 by 10.
ಹಾಂ, 10. ಹಾಂ, ಇದು 10 by 10 ಅಲ್ಲಿ ಮಾಡಿದಂತಹ ಮಾಸ್ಟರ್ ಬೆಡ್ರೂಮ್. ಓಕೆ, ಇಲ್ಲಿ ಕೂಡ ಒಂದು ವಿಂಡೋ ಬಂದಿದೆ. ಹಾಗೆಯೇ ಮೇಲ್ಗಡೆ ರ್ಯಾಕ್ ಇದೆ, ಒಂದು ಕಬಾರ್ಡ್ ಮಾಡಿದ್ದಾರೆ. ಇನ್ನು ನಾವು ಈ ಮನೆಯ ಕಿಚನನ್ನು ತೋರಿಸ್ತಾ ಇದ್ದೇವೆ. ಈ ಮನೆಯ ಈ ಕಿಚನ್ ಬಂದುಬಿಟ್ಟು ಮೇಲ್ಗಡೆ ಸೀಟ್ ಹಾಕಿದ್ದಾರೆ, ಸಿಮೆಂಟ್ ಸೀಟ್ ಅಲ್ಲ, ಸಿಮೆಂಟ್ ಶೀಟ್ ಹಾಕಿದ್ದಾರೆ.
ಹ್ಞೂ, ಸಿಮೆಂಟ್ ಶೀಟ್.
ಅಲ್ಲಿ ಕಾಂಕ್ರೀಟ್ ಹಾಕಿಲ್ಲ, ಆದರೂ ಈ ಮನೆಯ ಇದರಲ್ಲಿ ಅದು ಬಂದಿದೆ. ಬನ್ನಿ ತೋರಿಸ್ತೇವೆ, ಬನ್ನಿ ಸರ್. ಕಾಣ್ಬೋದು ಈ ಕಿಚನ್ ರ್ಯಾಕ್ಗಳನ್ನು ಕಾಣ್ಬೋದು. ಅಷ್ಟೇನು ಕಂಜೆಸ್ಟೆಡ್ ಆಗಿಲ್ಲ, ಬೇಕಾದಷ್ಟು ಜನ, ಒಂದು 4 ಜನ ನಿಂತು ಅಡಿಗೆ ಮಾಡುವಷ್ಟು ಈ ಸ್ಥಳ ಇದೆ. ಇಲ್ಲಿ ಒಂದು ವಿಂಡೋ ಬಂದಿದೆ, ಹಾಗೆ ಒಂದು ರ್ಯಾಕ್ ಕೊಟ್ಟಿದ್ದಾರೆ.
ಎಲ್ಲ ಐಟಮ್ಗಳನ್ನು ಸಂಗ್ರಹಿಸಿ ಇಡುವಂತಹ ಒಂದು ಕಬಾರ್ಡ್ ಅಂತ ಹೇಳ್ಬೋದು. ಇದೆಂತ ಸರ್?
ಬೆಡ್ರೂಮ್ ಅದು.
ಬೆಡ್ರೂಮ್. ಇದು ಇನ್ನೊಂದು ಬೆಡ್ರೂಮ್ ಇಲ್ಲಿದೆ. ಓಕೆ, ಇದು ಮೂರನೇ ಬೆಡ್ರೂಮ್. ಇದು ಅಷ್ಟು ತೋರಿಸ್ತಾ ಇಲ್ಲ, ಯಾಕಂದರೆ ತುಂಬ ಸಾಮಗ್ರಿಗಳು ಐಟಮ್ಗಳಲ್ಲಿ ಸ್ಟಾಕ್ ಮಾಡಿದ್ದಾರೆ. ಇದೊಂದು ಬೆಡ್ರೂಮ್. ಓಕೆ, ಇದು ಕೂಡ ಚೆನ್ನಾಗಿದೆ. ಇನ್ನು ಈ ಮನೆಯ ಬಾತ್ರೂಮನ್ನು ನಾವು ನಿಮಗೆ ತೋರಿಸ್ತೇವೆ. ಈ ಬಾತ್ರೂಮ್ ತುಂಬ ದೊಡ್ಡದಾಗಿದೆ ಆಯಿತಾ ಸರ್? ತೋರಿಸಿ. ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ನೋಡಿ. ಅಲ್ಲಿ ಬಕೆಟ್ ಇಡೋಕೆ ಒಂದು ಇದು ಮಾಡಿದ್ದಾರೆ. ಇನ್ನು ಎಲ್ಲರೂ ಕುತೂಹಲದಿಂದ ಕಾಯ್ತಿರುವಂಥದ್ದು ಈ ಮನೆಗೆ ಎಷ್ಟು ಖರ್ಚಾಗಿದೆ ಅಂತ.
ನನ್ನ ಅಣ್ಣ ಕಟ್ಟಿದ ಮನೆ ಇದು. ಅದು ಅಣ್ಣ ತೀರಿ ಹೋದ, ಅಣ್ಣ ಅತ್ತಿಗೆ ಇಬ್ಬರು ಎಲ್ಲ ತೀರೋದ್ರು. ಹಾಗೆ ಮನೆ ಹಾಗೆ ಇತ್ತು. ಹಾಗೆ ನಾನು ಬಂದು ಇದು ಸ್ವಲ್ಪ ಸರಿ ಮಾಡಿ ಈಗ ಇದೆಲ್ಲ ಸಾರಣ ಎಲ್ಲ ಮಾಡಿಸಿ ಈಗ ನಾವು ಕೂತೇನೆ.
ಹಾಂ ಹಾಂ, ಅಣ್ಣನ ಮಕ್ಕಳು ಎಲ್ಲ ಒಟ್ಟಿಗೆ ಇದ್ದಾರೆ.
ಅಣ್ಣನ ಮಕ್ಕಳು 3 ಮಂದಿ ಇದ್ದಾರೆ, ಅವರು ನನ್ನೊಟ್ಟಿಗೆ ಇದ್ದಾರೆ ಈಗ, ಅವರು ಇಲ್ಲೇ ಇದ್ದಾರೆ ಈಗ.
ಹಾಂ,
ಹಾಗೆ
ನಿಮ್ಮ ಅಂದಾಜು ಈ ಮನೆಗೆ ಎಷ್ಟು ಖರ್ಚಾಗ್ಬೋದು ಅಂದಾಜು?
ಅಂದಾಜು ಒಂದು ಟೋಟಲ್ ಮೊದಲಿಂದ ಇಷ್ಟರ ತನಕ ಒಂದು 17 ಲಕ್ಷ ಆಗ್ಬೋದು.
17 ಲಕ್ಷ ರೂಪಾಯಿ.
ಹ್ಞೂ
ಒಂದು 17 ಲಕ್ಷ ರೂಪಾಯಿ ಟೋಟಲ್ ಆಗಿ ಈ ಮನೆಗೆ ಖರ್ಚಾಗಿದೆ ಅಂತ ಹೇಳ್ತಾರೆ. ಓಕೆ, 1200 ಸ್ಕ್ವೇರ್ ಫೀಟ್, ಒಂದು 1 ಲಕ್ಷ ಏನಾದರೂ ಬೇಕಾದರೆ ಹೆಚ್ಚು ಕಡಿಮೆ ಆಗ್ಬೋದು.
ಹ್ಞೂ ಅಂದರೆ ಇಲ್ಲೆಲ್ಲ ಸೈಡೆಲ್ಲ ಕಲ್ಲು ನೋಡಿ, ಅದೆಲ್ಲ ತೆಗಿಲಿಕ್ಕೆ ಸುಮಾರು ಖರ್ಚಾಯಿತು.
ಹಾಂ ಹಾಂ, ತುಂಬ ಖರ್ಚಾಗಿದೆ ಅಲ್ಲ.
ಹ್ಞೂ ಹೌದು.
ಓಕೆ, ಒಂದು ಗುಡ್ಡವನ್ನು ಇದು ಹಗ್ಗಿದ್ದು ಮಾಡಿದಂಥ ಒಂದು ಸ್ಥಳ ಇದು.
ಹಾಗೆ
ಓಕೆ, ಇದು ಒಂದು ಗುಡ್ಡ ಅಂತ ಹೇಳ್ಬೋದು.
ಹ್ಞೂ ಗುಡ್ಡವೇ ಇದು.
ಇದರಲ್ಲಿ ಜಾಗ ಮಾಡಿ ಮನೆ ಕಟ್ಟಿದಲ್ಲ, ಜಾಗ ಮಾಡಿ ಕಟ್ಟಿದಂಥ ಒಂದು ಮನೆ ಅಂತ ಹೇಳ್ಬೋದು.
ಹೌದು,
ನೀವು ಪೇಂಟರ್ ಅಲ್ಲ ಸರ್? ನೀವು ಪೇಂಟರ್ ಅಲ್ಲ?
ನಾನು ಪೈಂಟರ್.
ಎಲ್ಲ ಕಡೆ ಹೋಗ್ತೀರಾ ನೀವು? ಕರ್ನಾಟಕದ ಯಾವ ಭಾಗಕ್ಕೂ ಹೋಗ್ತೀರಾ? ಕೆಲಸ ಯಾರಾದರೂ ಕಾಲ್ ಮಾಡಿದರೆ ಎಲ್ಲಿ ಬೇಕಾದರೂ ಹೋಗಿ ಕೆಲಸ ಮಾಡ್ಬೋದು.
ಹೋಗ್ತೇವೆ ಹೋಗ್ತೇವೆ. ಹ್ಞೂ ಹೋಗ್ತೇವೆ. ಹ್ಞೂ
ಇವರು ಸ್ವತಃ ಪೇಂಟರ್. ಇವರು ತುಂಬ ಚೆನ್ನಾಗಿ ಪೇಂಟ್ ಮಾಡ್ತಾರೆ. ನಿಮಗೆ ಕಾಣ್ಬೋದು ಯಾವ ರೀತಿ ಎಲ್ಲ ಮಾಡಿದ್ದಾರೆ ಅಂತ ಹೇಳಿ. ಇವರು ಇನ್ನಷ್ಟು ಇವರಲ್ಲಿ ಐಡಿಯಾಗಳಿದೆ, ಪ್ರಾಜೆಕ್ಟ್ಗಳಿವೆ. ಇವರು ಯಾರಾದರೂ ಪೇಂಟಿಂಗ್ ಮಾಡುವಂಥ ಆಸಕ್ತಿ ಇದ್ದರೆ ಇವರು ಬರ್ತಾರೆ. ಇವರು ಕೂಡ, ಇವರ ಟೀಮ್ ಕೂಡ ಇದೆ. ಓಕೆ, ನಾವು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕ್ತೇವೆ ಇವರದ್ದು. ನಿಮಗೆ ಪೇಂಟಿಂಗ್ ಕೆಲಸ ಏನಾದರೂ ಅವಶ್ಯಕತೆ, ಪೇಂಟರ್ ಅವಶ್ಯಕತೆ ಇದ್ದರೆ ದಯವಿಟ್ಟು ಇವರನ್ನು ಕಾಂಟ್ಯಾಕ್ಟ್ ಆಗಿ.
ನಾನು ಪುತ್ತೂರಿನ ಒಂದು ಇಂಜಿನಿಯರ್ ಒಟ್ಟಿಗೆ ಕೆಲಸ ಮಾಡ್ತಾಯಿದ್ದೇನೆ, ಕೌಶಲ್ ಕನ್ಸ್ಟ್ರಕ್ಷನ್ ಅಂತ.
ಕೆಲಸ ಮಾಡ್ತಾ ಇದ್ದೀರಾ? ಹಾಂ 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 ಹಾಂ, ಅವರ ಒಟ್ಟಿಗೆ ಇದ್ದೀರಾ ಈಗ?
ಸುಮಾರು ವರ್ಷ ಆಯಿತು ಅಲ್ಲಿ ಅವರೊಟ್ಟಿಗೆ ಕೆಲಸ ಮಾಡೋದು. ಹೌದು, ಜಗನ್ನೇಶ್ವರ ಮತ್ತು ನವೀನ್ ಚಂದ್ರ ಅಂತ ಬೆಳೀತಾರೆ, ಅವರೊಟ್ಟಿಗೆ ಕೆಲಸ ಮಾಡೋದಂತೂ 10-15 ವರ್ಷ ಆಯಿತು ಅವರೊಟ್ಟಿಗೆ ಕೆಲಸ ಮಾಡ್ತಾ ಇದ್ದೇನೆ.
ಹಾಂ ಹಾಂ, ಓಕೆ. ಆಲ್ರೆಡಿ ಕನ್ಸ್ಟ್ರಕ್ಷನ್ ಕಂಪನಿಗಳ ಜೊತೆ ಇವರು ಆಲ್ರೆಡಿ ಟೈಅಪ್ ಆಗಿದ್ದಾರೆ. ಎರಡು ಇಂಜಿನಿಯರ್ ಜೊತೆ ಇವರು ಕೆಲಸ ಮಾಡ್ತಾ ಇದ್ದಾರೆ. ಸರ್, ನಿಮ್ಮನ್ನು ಭೇಟಿಯಾಗಿ ತುಂಬ ಖುಷಿ ಆಯಿತು ಸರ್.
Thank you.
ಹೀಗೆ.